Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ 3ನೇ ತರಗತಿಯ ಕನ್ನಡ ಭಾಗ 2ರಲ್ಲಿ ಪಾಠ 16 ಮುಳುಗದ ಸೂರ್ಯ. ಈ ಪದ್ಯದ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಸೊ ನೀವಿನ್ನೂ School Tech Karnataka ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ SUBSCRIBE ಮಾಡ್ಕೊಳ್ಳಿ. ಯಾಕಂದ್ರೆ ಇದೇ ರೀತಿಯ ವಿಡಿಯೋಗಳು 4ನೇ ತರಗತಿ, 5ನೇ ತರಗತಿ, 6ನೇ ತರಗತಿ, 7ನೇ ತರಗತಿಯಲ್ಲಿ ಹಾಕಿದ್ದೇವೆ. ಸೊ ಅದಕ್ಕೋಸ್ಕರ ನಿಮಗೆ ಮುಂದೆ ಯೂಸ್ಫುಲ್ ಆಗುತ್ತೆ, ಅದಕ್ಕೋಸ್ಕರ SUBSCRIBE ಮಾಡಿಕೊಳ್ಳಿ. ಸೊ ಮುಳುಗದ ಸೂರ್ಯ ಪದ್ಯದ ಪ್ರಶ್ನೋತ್ತರಗಳು. ಸಾಮರ್ಥ್ಯ: ಪಠ್ಯದಲ್ಲಿನ ಮುಖ್ಯ ವಿಷಯ ಗುರುತಿಸುವಿರಿ. ಪದ್ಯ ಒಂದ್ಸರಿ ಓದ್ಕೊಂಡು ಹೋಗ್ತೀನಿ. ಅಂದರ ಬಾಳಿನ ಸುಂದರ ಚಂದಿರ, ಗದುಗಿನ ಗವಾಯಿ ಗಿರಿಶಿಖರ, ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ. ಕಣ್ಣುಗಳಿದ್ದು ಇಲ್ಲದ ಹಾಗೆ ಬದುಕುತ್ತಿರುವರು ಹಲವು ಜನ, ಇರದೇ ಇದ್ದರೂ ಇದ್ದಂತಿಹರು ಸಾಧಕರಾಗಿ ಕೆಲವು ಜನ. ಅದೇ ರೀತಿ ಕಟ್ಟಿ ಬೆಳೆಸಿ ತಾ ಹುಟ್ಟು ಹಾಕಿದ ಗಾನಯೋಗಿಯು ಸ್ವರಲೋಕ, ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಸಜ್ಜಾಯಿತು ಈ ಭೂಲೋಕ. ಅದೇ ರೀತಿ ಬರೆದರು ನಾಟಕ ಪುರಾಣ ಚರಿತೆ, ಅಳಿಯಲಿಕ್ಕಾಗದು ಪಾಂಡಿತ್ಯ, ಸೂಸುತ್ತಿರುವುದು ಎಲ್ಲೆಡೆ ಸೌರಭ ಅವರದೇ ಆದ ಸಾಹಿತ್ಯ. ಅದೇ ರೀತಿ ಹಕ್ಕಿಗಳುಲಿದವು ನಲಿದವು ಒಡನೆ, ಕಿನ್ನರಿ ನುಡಿಸಲು ತನ್ನೊಳು, ರಾಜ ರಾಜ ಕವಿ ಮಹಾರಾಜ ಮುಳುಗದ ಸೂರ್ಯ ಧರೆಯೊಳಗೆ, ಪಗು ಸಿದ್ದಾಪುರ. ಅದೇ ರೀತಿ ಪದಗಳ ಅರ್ಥ ನೋಡೋಣ. ಅಂಧ ಕುರುಡ, ಹುಲಿ ದನಿ, ಧರೆ ಭೂಮಿ, ಪ್ರಭಾಕರ ಸೂರ್ಯ, ಸಜ್ಜು ಸಿದ್ಧ, ಪಾಂಡಿತ್ಯ ವಿದ್ವತ್ತು, ಸೂಸು ಹರಡು, ಸೌರಭ ಪರಿಮಳ, ಒಡನೆ ಕೊಡಲೆ, ಗವಾಯಿ ಹಾಡುಗಾರ. ಅದೇ ರೀತಿ ಇನ್ನು ಟಿಪ್ಪಣಿ. ಕಿನ್ನರಿ ಒಂದು ಬಗೆಯ ತಂತಿವಾದ್ಯ, ಶಿಖರ ಬೆಟ್ಟ ಅಥವಾ ಗೋಪುರದ ತುದಿ, ಸಾಧಕರು ವಿಶಿಷ್ಟ ಸಾಧನೆ ಮಾಡಿದವರು, ಸಾಹಿತ್ಯ ಕಾವ್ಯ ನಾಟಕ ಮುಂತಾದ ಭಾಷಿಕ ರಚನೆ, ಮುಳುಗದ ಸೂರ್ಯ ಮರಣ ಹೊಂದಿದರೂ ತಾನು ಮಾಡಿದ ಕಾರ್ಯದಿಂದ ಜನುಮನದಲ್ಲಿ ಉಳಿಯುವ ವ್ಯಕ್ತಿ. ಅದೇ ರೀತಿ ಇನ್ನು ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸುವಂತ ಹೇಳಿದ್ದಾರೆ. ಮೊದಲನೆಯ ಪ್ರಶ್ನೆ, ಗದುಗಿನ ಗವಾಯಿಯವರು ಯಾರ ಬಾಳಿನ ಚಂದಿರ? ಗದುಗಿನ ಗವಾಯಿಯವರು ಅಂಧರ ಬಾಳಿನ ಚಂದಿರ ಅಂತ ಹೇಳ್ಬಹುದು. ಎರಡನೆಯ ಪ್ರಶ್ನೆ, ಗವಾಯಿಯವರು ಏನನ್ನು ಕಟ್ಟಿ ಬೆಳೆಸಿದರು? ಗವಾಯಿಯವರು ಸ್ವರ್ಲೋಕವನ್ನು ಕಟ್ಟಿ ಬೆಳೆಸಿದರು. ಅದೇ ರೀತಿ ಇನ್ನು ಮೂರನೆಯ ಪ್ರಶ್ನೆ ಏನಿದೆ, ಕವಿ ಮುಳುಗದ ಸೂರ್ಯ ಎಂದು ಯಾರನ್ನು ಕರೆದಿದ್ದಾರೆ? ಪಂಡಿತ್ ಪುಟ್ಟರಾಜ ಗವಾಯಿಗಳನ್ನು ಕವಿ ಮುಳುಗದ ಸೂರ್ಯ ಎಂದು ಕರೆದಿದ್ದಾರೆ. ಅದೇ ರೀತಿ ಇನ್ನು 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಆ 2-3 ವಾಕ್ಯಗಳಲ್ಲಿ ಉತ್ತರಿಸು. 1, ಗವಾಯಿಯವರು ಮಾಡಿದ ಸಾಧನೆಗಳು ಯಾವುವು? ಗವಾಯಿಯವರು ಸ್ವರ್ಲೋಕವನ್ನು ಹುಟ್ಟು ಹಾಕಿ ಸಾವಿರಾರು ಅಂಧ ಮಕ್ಕಳಿಗೆ ಸಂಗೀತ ಕಲಿಸಿದ್ದಾರೆ. ಕಣ್ಣುಗಳಿಲ್ಲದಿದ್ದರೂ ಅವರು ಹಲವು ನಾಟಕ ಪುರಾಣ ಚರಿತೆಗಳನ್ನು ಬರೆದಿದ್ದಾರೆ.
ಅದೇ ರೀತಿ ಎರಡನೆಯದು, ಭೂಲೋಕ ಸ್ವರ್ಗಲೋಕವಾದುದು ಹೇಗೆ ಎಂದು ಕವಿ ಹೇಳಿದ್ದಾರೆ. ಗವಾಯಿಯವರು ಗದುಗಿನಲ್ಲಿ ವಿಶ್ವೇಶ್ವರ ಪುಣ್ಯಾಶ್ರಮವನ್ನು ಕಟ್ಟಿ ಸ್ವರಲೋಕ ಸೃಷ್ಟಿ ಮಾಡಿದರು. ಅಲ್ಲಿ ಅಂಧ ಮಕ್ಕಳಿಗೆ ಉಚಿತ ಸಂಗೀತ ಶಿಕ್ಷಣವನ್ನು ನೀಡಿದರು. ಹೀಗೆ ಸಂಗೀತವನ್ನು ಕಲಿಸುತ್ತಾ ಭೂಲೋಕವೇ ಸ್ವರ್ಗಲೋಕವಾಯಿತೆಂದು ಕವಿ ಹೇಳಿದ್ದಾರೆ. ಅದೇ ರೀತಿ ಇನ್ನು ಈ ಅಪೂರ್ಣ ಸಾಲುಗಳನ್ನು ಪೂರ್ಣಗೊಳಿಸುವಂತ ಇದೆ. 1, ಅಂದರ ಬಾಳಿನ ಸುಂದರ ಚಂದಿರ. 2, ಬೆಟ್ಟದಾಚೆ ತಾ ಬೆಳೆದು ನಿಂತನು. 3, ಹಕ್ಕಿಗಳುಲಿದವು ನಲಿದವು ಒಡನೆ. 4, ಇರದೇ ಇದ್ದರೂ ಇದ್ದಂತಿಹರು. ಅದೇ ರೀತಿ ಇನ್ನು ಈ ವಾಕ್ಯಗಳಲ್ಲಿ ಬಿಟ್ಟಿರುವ ಸ್ಥಳಗಳಲ್ಲಿ ಸರಿಯಾದ ಪದವನ್ನು ಆರಿಸಿ ತುಂಬುವಂತ ಇದೆ. 1, ಕಣ್ಣುಗಳಿದ್ದು ಇಲ್ಲದ ಹಾಗೆ ಬದುಕುತ್ತಿರುವ ಹಲವು ಜನ. ಎರಡನೆಯದು, ಹಕ್ಕಿಗಳು ಇಳಿದವು ನಲಿದವು ಒಡನೆ ಕಿನ್ನರಿ ನುಡಿಸಲು ತನ್ನೊಳಗೆ. ಅಂದ್ರೆ ಇಲ್ಲಿ ಮೊದಲು ಯಾವ್ದು ಬರುತ್ತೆ? ಹಲವು ಜನ, ಅದಾದ್ಮೇಲೆ ತನ್ನೊಳಗೆ. ಇನ್ನು ಮೂರನೇದು, ಬರೆದರು ನಾಟಕ ಪುರಾಣ ಚರಿತೆ ಅಳಿಯಲಿಕ್ಕಾಗದು ಅವರ ಪಾಂಡಿತ್ಯ. ಅಂದ್ರೆ ಪಾಂಡಿತ್ಯ, ಅವರಲ್ಲ ಪಾಂಡಿತ್ಯ. ಅದಾದ್ಮೇಲೆ ಇನ್ನು ನಾಲ್ಕನೇದು, ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ. ಮೂರು ಆಪ್ಷನ್ ಕೊಟ್ಟಿದ್ದಾರೆ ಇಲ್ಲಿ, ಸುಧಾಕರ, ಪ್ರಭಾಕರ, ಮನೋಹರ. ಅದು ಪ್ರಭಾಕರ ಆಕ್ಚುಲಿ. ಅದಾದ್ಮೇಲೆ ಇನ್ನು ಸಾಮರ್ಥ್ಯಾಧಾರಿತ ಅಭ್ಯಾಸ. ಈ ಪಠ್ಯವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸುವಂತ ಇದೆ, ಆಯ್ತಾ? ಸೊ ನಾವು ಮೊದಲು ಈ ಪಠ್ಯ ಓದೋಣ. ಪುಟ್ಟರಾಜರು 1914 ಮಾರ್ಚ್ 3ರಂದು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು. ತಂದೆ ರೇವಣ್ಣಯ್ಯ, ತಾಯಿ ಸಿದ್ದಮ್ಮ. ಪುಟ್ಟರಾಜರು ಚಿಕ್ಕಂದಿನಿಂದಲೇ ಕಣ್ಣು ಬೇನೆಯಿಂದ ದೃಷ್ಟಿ ಕಳೆದುಕೊಂಡರು. ಗುರು ಪಂಚಾಕ್ಷರಿ ಗವಾಯಿಗಳಲ್ಲಿ ಸಂಗೀತ ಶಿಕ್ಷಣ ಪಡೆದು ಸಂಗೀತ ಕ್ಷೇತ್ರದಲ್ಲಿ ಸಾಧನೆಗೈದರು. ಸಂಗೀತದ ಜೊತೆಗೆ ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲೂ ಗಣನೀಯ ಸೇವೆ ಮಾಡಿದರು. ಅದೇ ರೀತಿ ಈ ಒಂದು ಪ್ಯಾರಾಗ್ರಾಫ್ ಅಂದ್ರೆ ಈ ಒಂದು ಪಠ್ಯಕ್ಕೆ ಸಂಬಂಧಿಸಿರುವ ಪ್ರಶ್ನೋತ್ತರಗಳನ್ನ ನೋಡೋಣ. ಏನಿದೆ ನೋಡಿ. 1, ಪುಟ್ಟರಾಜರು ಎಲ್ಲಿ ಜನಿಸಿದರು? ಪುಟ್ಟರಾಜರು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು. ಎರಡನೆಯದು, ಪುಟ್ಟರಾಜರು ದೃಷ್ಟಿ ಕಳೆದುಕೊಂಡದ್ದು ಹೇಗೆ? ಪುಟ್ಟರಾಜರು ಚಿಕ್ಕನ್ನಿಂದಲೇ ಕಣ್ಣು ಬೇನೆಯಿಂದ ದೃಷ್ಟಿ ಕಳೆದುಕೊಂಡರು. ಮೂರನೆಯ ಪ್ರಶ್ನೆ, ಪುಟ್ಟರಾಜರು ಸೇವೆ ಸಲ್ಲಿಸಿದ ಕ್ಷೇತ್ರಗಳು ಯಾವುವು? ಪುಟ್ಟರಾಜರು ಸಂಗೀತ, ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇನ್ನು ನೋಡೋಣ ಭಾಷಾಭ್ಯಾಸ. ಅ ಮಾದರಿಯಂತೆ ಬರೆ. ಮಾದರಿ: ನುಡಿ ನುಡಿದರು, ಬರೆ ಬರೆದರು, ನಡೆ ನಡೆದರು, ನಲಿ ನಲಿದರು. ಇದು ಭಾಷಾ ಚಟುವಟಿಕೆ. ಅದಾದ್ಮೇಲೆ ಇನ್ನೊಂದು ಹಾಗೆ ಇದೆ ಭಾಷಾ ಚಟುವಟಿಕೆ. ಅ ಈ ಪದಗಳಿಗೆ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. 1 ಚಂದಿರ, ಶಶಿ, ಚಂದ್ರಮ. 2 ಸೂರ್ಯ, ರವಿ, ಭಾನು. 3 ಧರೆ, ಪೃಥ್ವಿ, ಭೂಮಿ.
ಅದೇ ರೀತಿ ಇನ್ನು ಆ ಅರ್ಥದ ಆಧಾರದಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ ಬರಿ ಅಂತ ಹೇಳಿದ್ದಾರೆ. ಒಂದು ನಾಟಕ, ಚರಿತ್ರೆ, ಚಿತ್ರ, ಪುರಾಣ ಇವೆಲ್ಲ ಬರೆಯೋದಿದೆ. ಚಿತ್ರ ನೋಡೋದು ಮಾತ್ರ ಚಿತ್ರ, ಅದು ಚಿತ್ರ ಗುಂಪಿಗೆ ಸೇರದ ಪದ. ಎರಡು ಬೆಟ್ಟ, ನದಿ, ಪರ್ವತ, ಗಿರಿ. ಬೆಟ್ಟ, ಪರ್ವತ, ಗಿರಿ ಅಂದ್ರೆ ಒಂದೇ, ನದಿ ಅಂದ್ರೆ ನೀರು ಹರಿಯುವುದು, ಅದು ನದಿ. ಸೊ ನದಿ ಗುಂಪಿಗೆ ಸೇರದ ಪದ. ಮೂರನೇದು ಮಂತ್ರಿ, ರಾಜ, ದೊರೆ, ಅರಸ. ರಾಜ, ದೊರೆ, ಅರಸ ಅಂದ್ರೆ ಒಂದೇ. ಸೊ ಮಂತ್ರಿ ಗುಂಪಿಗೆ ಸೇರದ ಪದ. ನಾಲ್ಕನೆಯದು ಗಾಯಕ, ಶಿಲ್ಪಿ, ಹಾಡುಗಾರ, ಗವಾಯಿ. ಅಂದ್ರೆ ಗಾಯಕ, ಹಾಡುಗಾರ, ಗವಾಯಿ ಈ ಮೂರನ್ನು ಒಂದೇ ಸೂಚಿಸುತ್ತದೆ ಅಂದ್ರು ಸಂಗೀತವನ್ನು ಹಾಡುವುದನ್ನು. ಆದರೆ ಶಿಲ್ಪಿ ಇವನು ಕಲ್ಲನ್ನ ಕೆತ್ತುತ್ತಾನೆ, ಸೊ ಅದಕ್ಕೆ ಶಿಲ್ಪಿ ಗುಂಪಿಗೆ ಸೇರದ ಪದ ಆಗುತ್ತದೆ. ಅದೇ ರೀತಿ ಇನ್ನು ಇಲ್ಲಿ ಈ ಕೊಟ್ಟಿರುವ ವಾಕ್ಯಗಳಲ್ಲಿ ಎರಡು ಸಲ ಬಂದಿರುವ ಪದಗಳಿಗೆ ಅಡಿಗೆರೆ ಹಾಕುವಂತ ಇದೆ. ಒಂದು ಸಾವಿರ ಸಾವಿರ, ಎರಡು ರಾಜರಾಜ, ಕವಿ ಕವಿ, ಇನ್ನು ಮೂರನೆಯದು ಕನಕನ. ಆಯ್ತಾ? ಅದಾದ್ಮೇಲೆ ಇನ್ನು ಈ ವಾದ್ಯಗಳನ್ನು ಗುರುತಿಸಿ ಹೆಸರು ಬರೆಯಿರಿ ಅಂತ ಇದೆ. ತಬಲ, ಕೊಳಲು, ವೀಣೆ, ಪಿಯೋನ್ ವಾದ್ಯ. ಇನ್ನು ಚಟುವಟಿಕೆ ಬಂತು ನೋಡಿ. ಚಟುವಟಿಕೆ ಒಂದು, ಸಂಗೀತ ಸಾಧಕರ ಬಗ್ಗೆ ಹಿರಿಯರಿಂದ ಕೇಳಿ ತಿಳಿ ಅಂತ ಇದೆ. ಆಯ್ತಾ? ಸೊ ಇಲ್ಲಿಗೆ ನಿಮ್ಮ ಮೂರನೇ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದವು. ಅದೇ ರೀತಿ ಇನ್ನು ನೀವು ನಾಲ್ಕನೇ ತರಗತಿಗೆ ಹೋಗ್ತೀರಾ ಅಂದ್ರೆ ನಾಲ್ಕನೇ ತರಗತಿಯ ಕನ್ನಡ, ಗಣಿತ, ಇಂಗ್ಲಿಷ್ ಎಲ್ಲವನ್ನು ಹಾಕಿದ್ದೇವೆ. ನೀವು ಈ ಚಾನೆಲ್ನ Subscribe ಮಾಡ್ಕೊಳ್ಳಿ, LIKE ಮಾಡಿ, ಕಮೆಂಟ್ ಮಾಡಿ ಹಾಗೂ ಈ ಚಾನೆಲ್ನ ಮರೆಯದಿರಿ. ಮತ್ತೊಂದು ಒಳ್ಳೆಯ ಮಾರ್ಕ್ಸ್ಗಳನ್ನ ಪಡೆದು ನಾಲ್ಕನೇ ತರಗತಿಗೆ ತೆರಳಿರಿ. ಆಯ್ತಾ? ಸೊ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
Welcome to School Tech Karnataka channel. Like ಮಾಡಿ, SHARE ಮಾಡಿರಿ, Subscribe ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.